ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ತಿಂಗಳು ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ರಸ್ತೆ ತುಂಬಾ ಹಾಳಾಗಿರೋದ್ರಿಂದ ಉಗ್ರವಾಗಿ, ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರಹಾಕಿದ್ವಿ. ಅದನ್ನ ಮನಗಂಡಂತ ಅಧಿಕಾರಿಗಳು ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಡಾಂಬರೀಕರಣ ಮಾಡಿದ ಮೇಲೆ ಮೊದಲು ಡ್ರೈನೇಜ್ಗಳು, ಚರಂಡಿಗಳನ್ನ ಶುದ್ಧ ಮಾಡಿ ಆಮೇಲೆ ಡಾಂಬರೀಕರಣ ಮಾಡಬೇಕು. ಈಗ ಮಳೆಗಾಲದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಗಲೇ ಎಷ್ಟೊಂದು ಕೊರ್ಕೊಂಡು ಹೋಗಿದೆ ನೋಡಿ. ಈಗ ಕೊರ್ಕೊಂಡೋಗಿ ಜಲ್ಲಿ ಮಣ್ಣೆಲ್ಲ ರೋಡ್ ಬಿದ್ದು ಮತ್ತೆ ರೋಡ್ ಹಾಳಾಗುತ್ತೆ. ಮತ್ತೆ ರೋಡ್ಗೆ ಏನು ಹೊಸದಾಗಿ ರೋಡ್ ಮಾಡಿದ್ದಾರೆ, ಇದಕ್ಕೆ ಡಸ್ಟ್ ಹಾಕಿಲ್ಲ. ಇಂಥ ಅವಿವೇಕ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳು ತಿಳಿಸೋಣ. ನಮ್ಮ ಒಂದು ಸಾಮಾಜಿಕ ಜಾಲತಾಣವನ್ನ, ಮಾಧ್ಯಮಗಳನ್ನು ನೋಡಿ ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಶುದ್ಧವಾಗಿ ರಸ್ತೆ ಮಾಡಿದ್ದಾರೆ ಅಂತ ನಾವು ರಸ್ತೆ ನೋಡಕ್ ಬಂದ್ರೆ ನೋಡಿ, ಇಲ್ಲಿ ನೋಡಿದ್ರೆ ಸೈಡಲ್ಲಿ ಒಂದ್ ಕಡೆ ಹಾಕಿದ್ದಾರೆ, ಇನ್ನೊಂದ್ ಕಡೆ ಹಾಕಿಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಇನ್ನೂ ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ಬೇಕಾಗತ್ತೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಕಳೆದ ಹೋದ ತಿಂಗಳಲ್ಲಿ ಈ ರಸ್ತೆ ಸರಿ ಇಲ್ಲ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ನಮಗೆ ಕರೆ ಮಾಡಿ ತಿಳಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸ್ಥಳ ಪರಿಶೀಲನೆ ಮಾಡಿ ನೋಡಿದಂತ ರೋಡ್ ಎಲ್ಲ, ರಸ್ತೆ ಎಲ್ಲ ಕಿತ್ತೋಗಿತ್ತು. ನಾವು ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕಿದ್ರೆ ಸಂದಕ್ಕೆ ಮೈಸೂರು ಸುದ್ದಿವನ್ನಲ್ಲಿ ಆ ಪ್ರಚಾರ ಆಗಿದ್ದ ಸುದ್ದಿಯನ್ನ ನೋಡಿ ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಡಾಂಬರೀಕರಣ ಮಾಡಿದ್ದಾರೆ. ಆದ್ರೆ ಈ ಡಾಂಬರೀಕರಣ ಮಾಡಿರೋದಕ್ಕೆ ನಾವು ಇವತ್ತು ಧನ್ಯವಾದಗಳು ತಿಳಿಸೋಣ ಅಂತ ಬಂದಿದ್ವಿ. ಆದ್ರೆ ಇಲ್ಲೂ ಸಹ ತಪ್ಪು ಮಾಡಿದ್ದಾರೆ. ಡಾಂಬರೀಕರಣಕ್ಕೆ ಏನ್ ಡಸ್ಟ್ ಹಾಕಿಲ್ಲ, ಡಸ್ಟ್ ಹಾಕ್ದೆ ಫೈನಲ್ ಮಾಡಿದ್ದಾರೆ. ಮತ್ತೆ ಸೈಡ್ಗಳಲ್ಲಿ ಕಾಂಕ್ರೀಟ್ ಹಾಕಿಲ್ಲ. ಕಾಂಕ್ರೀಟ್ ಹಾಕದೇ ಇರೋದ್ರಿಂದ ಮಳೆ ಬಂದ್ರೆ ಆ ಮಳೆ ನೀರು ಜಲ್ಲಿ ಮತ್ತೆ ಮರಳೆಲ್ಲ ರೋಡ್ ತಂದು ಮತ್ತೆ ರೋಡ್ ಹಾಳಾಗುತ್ತೆ. ಅದರಿಂದ ನಾವು ಉಗ್ರವಾಗಿ ಖಂಡಿಸೋದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ದಯಮಾಡಿ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ರೆಡಿ ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.